ನಲ್ಲಿ ಬೆತ್ತಲಾದವರು ಅನ್ನೋ ಒಂದು ಶೀರ್ಷಿಕೆ ಕವಿತೆ. ನೀರವ ಮೌನದಲ್ಲಿ ಬೆಳಕ ಮೂಡಿಸಿ, ನಿಬ್ಬೆರಗಾಗಿಸಿ, ಉಬ್ಬೇಳುವಂತೆ ಮಾಡಿ, ಶಿಳ್ಳೆ ಚಪ್ಪಾಳೆಗಳಿಗೆ ಗರ್ವಪಟ್ಟು, ಟೋಪಿ ತುರಾಯಿ ತಲೆಗೇರಿಸಿ, ತಲೆ ತಗ್ಗಿಸಿ ನಿಂತವರು. ಮಡದಿ ಮಕ್ಕಳ ತೆಗಳಿಕೆಯಲ್ಲಿ ತೇದು ಮೊಮ್ಮಕ್ಕಳ ಒಳಿಕೆ ಹೊಗಳಿಕೆಗೆ ಸೋತವರು. ಸ್ವಂತಿಕೆಯನ್ನು ಜೀವಂತ ಸುಟ್ಟು ರಂಜಿಸಲು ಪಂಜಿನಂತೆ ಉರಿದವರು. ರಾಜ ಮಹಾರಾಜರ, ಕಿನ್ನರ ಕಿಂಪುರುಷರ, ದೇವ ರಾಕ್ಷಸರ ವೈಭವ ತೋರಿ ಅತಿರಥ ಮಹಾರಥರ ರಮಿಸಲು ಕತ್ತಲೆ ಜಗತ್ತಿನಲ್ಲಿ ಬೆತ್ತಲಾದವರು. ಹಣ ಅಂತಸ್ತು ಗಳಿಸಲು ಇರಾದೆ ಇನಾಮು ಬಯಸಲಿಲ್ಲ. ಕಲೆ ಕಂಡ ನಾಡಲ್ಲಿ ಕಲಾವಿದರಿಗೆ ಸೂಕ್ತ ಸ್ಥಾನಮಾನವೂ ಇಲ್ಲ. ಮುಪ್ಪಿನಲ್ಲಿ ಉಪ್ಪಿಲ್ಲದೆ ಒಪ್ಪತ್ತಿದ್ದು ಒಂಟಿ ಪಯಣಕ್ಕೆ ನಾಂದಿಯಾದವರು. ಉಳಿವಿಗಾಗಿ ಕಲೆ ಹಸಿರಾಗಿದ್ದ ಉಸಿರ ನೆತ್ತ ಉಸಿರ ತೆತ್ತ ಶಾಪಗ್ರಸ್ತ ಗಂಧರ್ವರು. ಮರೆಯಾಗಿ ಹೋದವರು. ಎಲೆಮರಿಕಾಯಿಯಂತೆ ಅವರಿಟ್ಟ ಕಿಚ್ಚು ಹುಚ್ಚೆದ್ದು ಕುಣಿಯುತ್ತಿದೆ. ಮಾತಿನ ಝೇಂಕಾರ ಎತ್ತೆತ್ತಲೂ ಮಾರ್ದನಿಸುತ್ತಿದೆ. ಸಂಸ್ಕೃತಿ ಕಲೆಯ ಮುಕುಟದಲ್ಲಿ ರತ್ನ ಕಿರೀಟದಂತೆ ಅಳಿವಿನಲ್ಲೂ ಕಲೆಯ ಉಳಿಸುವ ಸರಸ್ವತಿ ಪುತ್ರರು ಇವರು ನಮ್ಮ ಕಲಾವಿದರು.